ಹಗರಣಗಳಿಂದ ಮುಕ್ತ ಅನ್ನುವಂತಹ ಹಣೆಪಟ್ಟಿಯನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಜನ ಇಷ್ಟೆಲ್ಲ ಹಗರಣ ಮಾಡಿದ್ರು ಕೂಡ ನಮ್ಮ ಪರವಾಗಿ ಮತ ಹಾಕಿಬಿಟ್ಟಿದ್ದಾರೆ, ಹಾಗಾಗಿ ನಮ್ಮ ಎಲ್ಲ ಆರೋಪಗಳು ಸುಳ್ಳು ಅನ್ನೋ ರೀತಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಆದರೆ ನೀವು ಮಾಡಿರುವಂತಹ ಹಗರಣಗಳು, ಮಾಡಿರುವಂತಹ ಅಕ್ರಮಗಳು ಇವು ಅಕ್ಷಮ್ಯ ಅಪರಾಧಗಳು. ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಇನ್ನೂ ಕೂಡ ಉಗ್ರವಾಗಿ ಹೋರಾಟ ಮಾಡುತ್ತೆ. ಜನ ಯಾವ ಕಾರಣಕ್ಕೂ ಕೂಡ ಈ ಸರ್ಕಾರದ ಅಕ್ರಮಗಳನ್ನ ಒಪ್ಪಿಕೊಳ್ಳಿಕ್ಕೆ, ಕ್ಷಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಉಪಚುನಾವಣೆಯಲ್ಲಿ ಉಪಚುನಾವಣೆಗಳು ಹೇಗೆ ನಡೀತವೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಬಹಳಷ್ಟು ವರ್ಷದಿಂದ ಬಹಳಷ್ಟು ರಾಜ್ಯಗಳಲ್ಲಿ ಉಪಚುನಾವಣೆಗಳು ನಡೀತಾವೆ. ಯಾವ ರೂಲಿಂಗ್ ಪಾರ್ಟಿ ಇರುತ್ತೆ, ಸಹಜವಾಗಿ ಆಡಳಿತ ಯಂತ್ರ, ಜನರ ಮನಸ್ಥಿತಿ, ಆನಂತರ ಸ್ವಲ್ಪ ಜನರನ್ನ ಓಲೈಕೀಕರಣ, ಅದಕ್ಕೆ ಜಾಸ್ತಿ ಅವಕಾಶ ಇರುತ್ತೆ. ಹಾಗಾಗಿ ಡೆವಲಪ್ಮೆಂಟ್ ಆಗಲಿ, ರೂಲಿಂಗ್ ಪಾರ್ಟಿ ಇರೋದಕ್ಕೆ ಯಾಕೆ ನಮ್ಮ ಅಭಿವೃದ್ಧಿಯನ್ನ ಕಳ್ಕೊಳ್ಳೋದು ಅನ್ನೋ ಭಾವನೆಯಿಂದ ಜನ ವೋಟ್ ಹಾಕಬಹುದು. ಬಿಟ್ರೆ ನಿಮ್ಮ ಅಕ್ರಮಗಳಿಗೆ ಸರ್ಟಿಫೈ ಮಾಡೋದಕ್ಕೆ ಈ ರಾಜ್ಯದ ಮತದಾರರನ್ನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಚಿವರು ಬಳಸಿಕೊಳ್ಳುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾಡುವಂತಹ ಅಪಮಾನ, ಸಂವಿಧಾನಕ್ಕೆ ಮಾಡುವಂತಹ ಅಪಮಾನ. ಮಾನ್ಯ ಸಿದ್ದರಾಮಯ್ಯನವರು ನಾನು ಲಾ ಓದಿದ್ದೀನಿ, ಲಾ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಕೋರ್ಟಿಗೆ ಅಫಿಡವಿಟ್ ಹಾಕ್ಬಿಡಿ. ನಾನು ಚಾಲೆಂಜ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಮೂರು ಉಪಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ, ಹಾಗಾಗಿ ನಮ್ಮ ಮೇಲೆ ಏನೆಲ್ಲ ಪ್ರಕರಣಗಳು, ಹಗರಣದ ಅಕ್ರಮದ ಪ್ರಕರಣಗಳು ನಮ್ಮ ಮೇಲೆ ದಾಖಲಾಗಿದ್ದಾವೆ, ಇವುಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ನೀವು ಅಫಿಡವಿಟ್ ಹಾಕಿ. ಸೊ ಹಣ, ಹೆಂಡ, ಅಧಿಕಾರದ ದುರ್ಬಳಕೆ ಎಲ್ಲವನ್ನೂ ಮಾಡಿಯೂ ಯಾವುದೋ ಕಾರಣಕ್ಕಾಗಿ ಪ್ರಜೆಗಳು ಕೊಟ್ಟಂತಹ ತೀರ್ಪನ್ನ ನಾವು ಒಪ್ಕೊಳ್ತೇವೆ. ಆದರೆ ಚುನಾವಣೆಯ ಗೆಲುವನ್ನ ನ್ಯಾಯಾಂಗ ವ್ಯವಸ್ಥೆಗೆ ಶೆಲ್ಟರ್ ತಗೊಳ್ಳಿಕ್ಕೆ ಬಳಸಿಕೊಳ್ಳುವಂಥದ್ದು ಅಕ್ಷಮ್ಯ ಅಪರಾಧ. ಭಾರತೀಯ ಜನತಾ ಪಕ್ಷ ಎಸ್ ಟಿ ಕಾರ್ಪೊರೇಷನ್ನಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ಅಷ್ಟು ದೀರ್ಘವಾಗಿ ಹೋರಾಟವನ್ನ ಮಾಡಿದ್ದರ ಫಲವಾಗಿ ಒಬ್ಬ ಸಚಿವರು ರಾಜೀನಾಮೆಯನ್ನ ಕೊಟ್ಟರು, ಸಚಿವರು ಅರೆಸ್ಟ್ ಕೂಡ ಆದರು. ಮಾನ್ಯ ಸಿದ್ದರಾಮಯ್ಯನವರು ಕೋರ್ಟಿನ ಮೆಟ್ಟಿಲೆಯನ್ನ ಏರಿದ್ರು.
ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ದನ್ನ ಚಾಲೆಂಜ್ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿನ್ನಡೆ ಉಂಟಾಗಿದೆ. ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಇದು ತನಿಖೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನ್ಯಾಯಾಂಗದಿಂದ ಆದೇಶ ಆದ ಮೇಲೆ ನಿಮ್ಮ ವಿರುದ್ಧ ಎಫ್ಐಆರ್ ಆಗಿದೆ, ನೀವು ಅದರಲ್ಲಿ ಆರೋಪಿತ ಸ್ಥಾನದಲ್ಲಿ ಇದ್ದೀರಿ. ಚುನಾವಣೆಯ ರಿಸಲ್ಟ್ ನಿಮ್ಮನ್ನ ಶೆಲ್ಟರ್ ಮಾಡೋದಿಲ್ಲ. ಬಿಜೆಪಿ ಮಾನ್ಯ ರಾಜ್ಯಾಧ್ಯಕ್ಷರು ಪಾದಯಾತ್ರೆಯನ್ನ ಕೈಗೊಂಡಿದ್ದರ ಫಲವಾಗಿ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡುವಂತಹ ಅನಿವಾರ್ಯತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಿಂತರು. ಇದು ಅಕ್ರಮ ಅಲ್ವಾ? ತಪ್ಪನ್ನ ನೀವು ಒಪ್ಕೊಂಡಂತೆ ಅಲ್ವಾ? ಮಾನ್ಯ ಬಿ ನಾಗೇಂದ್ರ ಅವರು ಅರೆಸ್ಟ್ ಆಗಿರುವಂತದ್ದು ಸುಳ್ಳ? ನಿವೇಶನ ಮಾನ್ಯ ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿರುವಂತದ್ದು ಸುಳ್ಳ? ಹಾಗಾಗಿ ಈ ಸರ್ಕಾರದ ಹಗರಣಗಳ ಕುರಿತಾಗಿ, ಅಕ್ರಮಗಳ ಕುರಿತಾಗಿ ದೀರ್ಘವಾಗಿ ಹೋರಾಟವನ್ನ ಕೈಗೊಳ್ಳುತ್ತೆ. ಸೊ ತಮ್ಮದೇನಾದ್ರೂ ಪ್ರಶ್ನೆ ಇದ್ರೆ ಕೇಳಬಹುದು, ಇಲ್ಲ ಅಂದ್ರೆ ನಾನು ಒಂದು ಅಂಶ ಹೇಳ್ತೇನೆ.
ಸರ್, ಜನ ಮತ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು ಅಂತ ಹೇಳಿದ್ರು ತಮ್ಮ ಎಲ್ಲ ಹಗರಣ. ಅಂದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳೂ ಒಪ್ಕೊಂಡ್ರ ಇವರಿಗೆ?
ಅದನ್ನೇ ನಾನು ಕೇಳೋದು. ಆನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪರ್ಸೆಂಟ್ ಯಾರು ಹೆಚ್ಚಿಗೆ ತಗೊಂಡಿದ್ದಾರೆ ಅವರು ಗೆದ್ದಿದ್ದಾರೆ. ಇವರ ವಿರುದ್ಧ ಮತಗಳು ಕೂಡ ಅಲ್ಲಿದ್ದಾವೆ. ಇವರೇನು ಹಂಡ್ರೆಡ್ ಪರ್ಸೆಂಟ್ ಜನಮತವನ್ನ, ಪ್ಲೆಬಿಸೈಟ್ ಅನ್ನ ಪಡ್ಕೊಂಡವರಲ್ಲ. ಆನಂತರ ಇಡೀ ರಾಜ್ಯ ಮೈಸೂರಲ್ಲಿ ಮಾಡಿರುವಂತಹ ಹಗರಣ, ಎಸ್ ಟಿ ಕಾರ್ಪೊರೇಷನ್ ನ ಇಡೀ ರಾಜ್ಯದ ವಾಲ್ಮೀಕಿ ಸಮುದಾಯಕ್ಕೆ ಮಾಡಿರುವಂತಹ ಅಕ್ರಮ, ಇವುಗಳನ್ನ ಮೂರು ಉಪಚುನಾವಣೆ ಗೆದ್ದು ನಾನು ಪ್ರಾಮಾಣಿಕ ಅಂತ ಹೇಳಿ ಬರ್ಕೊಂಡು ತಲೆ ಮೇಲೆ ಹಣೆ ಮೇಲೆ ಬರ್ಕೊಂಡು ಓಡಾಡೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿಗೂ ನಿಮ್ಮ ವಿರುದ್ಧ ತನಿಖೆಗಳು ನಡೀತಾ ಇದ್ದಾವೆ. ಆ ತನಿಖೆಯಲ್ಲಿ ನೀವು ಈಗಾಗಲೇ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಾಧ್ಯ ಇದೆ ಅಷ್ಟೆಲ್ಲ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಸಿಬಿಐನಿಂದ ಎನ್ಕ್ವೈರಿ ಆಗಬೇಕು ಅಥವಾ ಜುಡಿಷಿಯಲ್ ಕಮಿಟಿಯಿಂದಾನೇ, ಸಿಟ್ಟಿಂಗ್ ಜಡ್ಜ್ನಿಂದಾನೇ ಎನ್ಕ್ವೈರಿ ಆಗಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ.
ಮೊನ್ನೆ ಮುಖ್ಯಮಂತ್ರಿಗಳ ಸಂಬಂಧಿಕರು ನೇರವಾಗಿ ಲೋಕಾಯುಕ್ತ ಅಧಿಕಾರಿಯನ್ನ ಭೇಟಿಯಾಗಿ ಬರ್ತಾರೆ ರಾತ್ರಿ ರಾತ್ರಿ ಹೋಗಿ. ಈ ರಾಜ್ಯದ ಜನತೆಗೆ ಇದರ ಬಗ್ಗೆ ಸಂಶಯ ಇದೆ. ಅಕೌಂಟ್ ನಲ್ಲಿ ಹಣ ಟ್ರಾನ್ಸ್ಫರ್ ಆಗಿದೆ, ಎಸ್ ಟಿ ಕಾರ್ಪೊರೇಷನ್ ಅಕೌಂಟ್ ನಲ್ಲಿ ಟ್ರಾನ್ಸ್ಫರ್ ಆಗಿರುವಂತದ್ದು ಮಾನ್ಯ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ರು, ಎಂಬತ್ತೊಂಬತ್ತು ಕೋಟಿ ಹಗರಣ ಆಗಿದೆ ಅಂತ ಹೇಳಿ. ಅದನ್ನ ಈ ಉಪಚುನಾವಣೆಯ ರಿಸಲ್ಟ್ ನಿಂದ ನೀವು ಮುಚ್ಕೊಳ್ಳಿಕ್ ಸಾಧ್ಯ ಇಲ್ಲ. ಬಿಜೆಪಿಯ ಕಾರ್ಯಕರ್ತರು ಇದರಿಂದ ಎದೆಗುಂದುವಂತಹ ಯಾವ ಅವಶ್ಯಕತೆನೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಸನ್ನದ್ಧರಾಗಿದ್ದೇವೆ. ತಳಮಟ್ಟದಲ್ಲಿ ಈಗಾಗಲೇ ಪಕ್ಷವನ್ನ ಸಂಘಟಿಸುವಂತಹ ಎಲ್ಲ ಕೆಲಸಗಳು ನಡೆದಿದ್ದಾವೆ. ಮುಂದಿನ ಸಾರ್ವತ್ರಿಕ ಚುನಾವಣೆ ಏನ್ ನಡೆಯುತ್ತೆ, ಈ ಕಾಂಗ್ರೆಸ್ಗೆ ಈ ರಾಜ್ಯದ ಜನ ಉತ್ತರವನ್ನ ಕೊಟ್ಟೆ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ವಕ್ಫ್ ವಿರೋಧಿ ಹೋರಾಟದಲ್ಲಿ ಯತ್ನಾಳ್ ಅವ್ರ ಟೀಮ್ ಯಾವಾಗ ಅಲರ್ಟ್ ಆಗುತ್ತೋ ಅವಾಗ ಅಧಿಕೃತವಾಗಿ ಪಕ್ಷದಿಂದ ಅಲರ್ಟ್ ಆಗ್ತಿರಲ್ಲ, ಯಾಕೆ ಅಂತ? ಯಾಕೆಂದ್ರೆ ಇವತ್ತಿಂದ ಅವರು ಪ್ರವಾಸ ಶುರು ಮಾಡಿದ್ದಾರೆ. ಅವತ್ತು ಅವ್ರು ಘೋಷಣೆ ಮಾಡಿದಾಗ ತರಾತುರಿಯಲ್ಲಿ ಮಧ್ಯಾಹ್ನ ನೀವು ಟೀಮ್ ಘೋಷಣೆ ಮಾಡಿದ್ರಿ. ಇವತ್ತು ಅವರು ಪ್ರವಾಸ ಶುರು ಮಾಡಿದಾಗ ದಿನಾಂಕ ನಿಮ್ಮ ದಿನಾಂಕ ಇವತ್ತು ಘೋಷಣೆ ಮಾಡ್ತಾ ಇದ್ದೀರಾ, ಯಾಕೆ ವಿಳಂಬ ಈ ತರ ಯಾಕೆ ಅಂತ ಒಂದು. ಇನ್ನೊಂದು, ಇವತ್ತು ಯತ್ನಾಳ್ ಅವರ ಹೋರಾಟ ಏನ್ ನಡೀತಾ ಇದೆ, ಬೀದರ್ ಪ್ರವಾಸ ಹೋಗಿದ್ದಾರೆ. ಅಲ್ಲಿ ನಿಮ್ಮ ಬೀದರ್ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಯತ್ನಾಳ್ ಅವರ ತಂಡದ ವಿರುದ್ಧ ಪೊಲೀಸ್ ದೂರು ಕೊಟ್ಟಿದ್ದಾರೆ. ಬಿಜೆಪಿ ಅಧಿಕೃತ ಬ್ಯಾನರ್ನ ದುರ್ಬಳಕೆ ಮಾಡಿಕೊಂಡು ಯಾರೋ ಅನಾಮಿಕರು ನಮ್ಮ ಬ್ಯಾನರ್ನ ದುರ್ಬಳಕೆ ಮಾಡಿಕೊಂಡು ವಕ್ಫ್ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ, ವಕ್ಫ್ ಹೋರಾಟ ಮಾಡ್ತಿದ್ವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಧಿಕೃತವಾಗಿ ಜಿಲ್ಲಾಡಳಿತದಿಂದ ಅವ್ರಿಗೆ ಅನುಮತಿ ಕೊಡಲ್ಲ, ಕೊಟ್ಟಿಲ್ಲ ಅಂದ್ರೆ ಕ್ರಮ ತೆಗೆದುಕೊಳ್ಳಿ ಅಂತ. ಅವ್ರು ಅನಾಮಿಕರಾಗ್ಬಿಟ್ರ ಅಂತ.
ಒಂದು, ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದಂತಹ ಒಂದು ಚೌಕಟ್ಟು, ನೀತಿ ನಿರೂಪಣೆ ಅನ್ನುವಂಥದ್ದು ಇದೆ. ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ನಿರ್ಧಾರಗಳು ಆಗಬೇಕು ಅಂತ ಹೇಳಿದ್ರೆ ಅದನ್ನ ನಿರ್ಧಾರ ಮಾಡುವಂತಹ ಪ್ರಕ್ರಿಯೆ ಇದೆ. ರಾಷ್ಟ್ರೀಯ ಅಧ್ಯಕ್ಷರು ಇಡೀ ರಾಷ್ಟ್ರದಲ್ಲಿ ಏನು ನಿರ್ಧಾರ ತೆಗೆದುಕೊಳ್ಬೇಕು, ಯಾವ ದಿಕ್ಕಿನಲ್ಲಿ ಹೋಗಬೇಕು, ಪಕ್ಷದ ಚಟುವಟಿಕೆಗಳು ಹೇಗಿರಬೇಕು ಅಂತ ಸೂಚನೆಯನ್ನು ಕೊಡ್ತಾರೆ. ಅದೇ ರೀತಿ ರಾಜ್ಯ ಘಟಕಗಳಲ್ಲಿ ರಾಜ್ಯಾಧ್ಯಕ್ಷರು ಕೋರ್ ಕಮಿಟಿಯ ಜೊತೆಗೆ ಚರ್ಚೆ.